ಸ್ನೇಹಿತರೆ ನಮಸ್ಕಾರ. ಸಾವಿರದ ಒಂಬೈನೂರ ಅರವತ್ತೈದು ಸೆಪ್ಟೆಂಬರ್ ತಿಂಗಳಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಟ್ಯಾಂಕರ್ಗಳ ನಡುವೆ ಒಂದು ಭೀಕರವಾದ ಯುದ್ಧ ಶುರುವಾಗುತ್ತೆ. ಎರಡನೇ ಮಹಾಯುದ್ಧದ ನಂತರ ಯುದ್ಧ ಟ್ಯಾಂಕರ್ಗಳ ನಡುವೆ ನಡೆದ ಅತ್ಯಂತ ದೊಡ್ಡ ಮತ್ತು ಭೀಕರವಾದ ಯುದ್ಧ ಅದಾಗಿರುತ್ತೆ.
ಭಾರತ ಆಗ ತಾನೇ ಮೂರು ವರ್ಷದ ಹಿಂದೆ ಅಂದರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾದೊಂದಿಗೆ ಯುದ್ಧ ಮಾಡಿತ್ತು. ಆ ಯುದ್ಧದಿಂದ ಭಾರತ ಚೇತರಿಸಿಕೊಳ್ಳುತ್ತಿರುವಾಗಲೇ ಪಾಕಿಸ್ತಾನ ಸರಿಯಾಗಿ ಮೂರು ವರ್ಷಗಳ ನಂತರ ಅಂದರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಭಾರತದೊಂದಿಗೆ ಯುದ್ಧಕ್ಕಿಳಿದಿತ್ತು. ಎರಡನೇ ಮಹಾಯುದ್ಧದಲ್ಲಿ ಮಹತ್ವದ ಪಾತ್ರ ವಹಿಸಿದ ಅಮೆರಿಕವನ್ನು ಯುರೋಪ್ ಸಹಿತ ಹಲವು ರಾಷ್ಟ್ರಗಳು ದೊಡ್ಡಣ್ಣನೆಂದು ಒಪ್ಪಿಕೊಂಡಿದ್ದವು. ಸಾವಿರದ ಒಂಬೈನೂರ ಐವತ್ತರಲ್ಲಿ ರಷ್ಯಾ ಮತ್ತು ಅಮೆರಿಕ ನಡುವೆ ಶೀತಲ ಸಮರದಿಂದಾಗಿ ವಿಶ್ವದಲ್ಲಿ ಎರಡು ಗುಂಪುಗಳಾದವು. ಹಲವು ದೇಶಗಳು ಅಮೆರಿಕ ನೇತೃತ್ವದ ನ್ಯಾಟೋ ಗುಂಪಿಗೆ ಸೇರಿದರೆ ಮತ್ತಹಲವು ದೇಶಗಳು ರಷ್ಯಾ ನೇತೃತ್ವದ ಸಿಯಾಟೋ ಗುಂಪಿಗೆ ಸೇರಿದವು. ಇದೇ ಸಮಯದಲ್ಲಿ ಪಾಕಿಸ್ತಾನವು ಅಮೆರಿಕದ ಕಡೆ ಸೇರಿಕೊಂಡಿತ್ತು ಮತ್ತು ಭಾರತವು ಎರಡು ಕಡೆಯೂ ಸೇರದೆ ತಟಸ್ಥವಾಗಿದ್ದು ಅಲಿಪ್ತ ನೀತಿಯನ್ನು ಅನುಸರಿಸಿತ್ತು. ಪಾಕಿಸ್ತಾನ ಅಮೆರಿಕ ಗುಂಪಿಗೆ ಸೇರಿದ್ದಕ್ಕೆ ಪ್ರತಿಯಾಗಿ ಅಮೆರಿಕವು ತನ್ನ ನಿರ್ಮಾಣದ ಅತ್ಯಾಧುನಿಕವಾದ ಯುದ್ಧೋಪಕರಣಗಳನ್ನು ಪಾಕಿಸ್ತಾನಕ್ಕೆ ಪೂರೈಸಿತು. ಪಾಕಿಸ್ತಾನವು ಸಾವಿರದ ಒಂಬೈನೂರ ಐವತ್ತರಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕರವರೆಗೆ ಸುಮಾರು ಒಂದು ಪಾಯಿಂಟ್ ಎರಡು ಬಿಲಿಯನ್ ಮೊತ್ತದ ಅತ್ಯಾಧುನಿಕ ಅಮೆರಿಕ ನಿರ್ಮಾಣದ ಯುದ್ಧೋಪಕರಣಗಳನ್ನು ತರಿಸಿಕೊಂಡಿತ್ತು. ಹಾಗೂ ಚೀನಾದ ಬೆಂಬಲ ಪಾಕಿಸ್ತಾನಕ್ಕಿತ್ತು. ಅಮೆರಿಕದ ಅತ್ಯಾಧುನಿಕ ಆಯುಧಗಳು, ಇತ್ತ ಕಡೆ ಚೀನಾದ ಬೆಂಬಲ, ಇವೆಲ್ಲವೂ ಭಾರತದೊಂದಿಗೆ ಪಾಕಿಸ್ತಾನ ಯುದ್ಧವನ್ನು ಮಾಡುವ ಉತ್ಸಾಹವನ್ನು ಹೆಚ್ಚು ಮಾಡಿತ್ತು. ಆದರೆ ಭಾರತದ ಬಳಿ ಮಾತ್ರ ಎರಡನೇ ಮಹಾಯುದ್ಧದಲ್ಲಿ ಬಳಸಲಾಗಿದ್ದ ಹಾಗೂ ಬ್ರಿಟಿಷರು ಭಾರತಕ್ಕೆ ಕೊಟ್ಟಿದ್ದ ಹಳೆಯ ಮಾದರಿಯ ಆಯುಧಗಳಷ್ಟೇ ಇದ್ದವು. ಇದರ ನಡುವೆ ಪಾಕಿಸ್ತಾನ ಗಡಿಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿಗಳನ್ನು ನಡೆಸುವ ಮೂಲಕ ಅಮೆರಿಕದಿಂದ ತರಿಸಿಕೊಂಡಿದ್ದ ಆಯುಧಗಳ ಪರೀಕ್ಷೆಯನ್ನು ಮಾಡುತ್ತಿತ್ತು. ಅಷ್ಟೇ ಅಲ್ಲ, ಅಮೆರಿಕ ತಾನು ಪಾಕಿಸ್ತಾನಕ್ಕೆ ನೀಡಿದ್ದ ಆಯುಧಗಳನ್ನು ಪರೀಕ್ಷಿಸಲು ಹಾಗೂ ಅವುಗಳನ್ನು ಪ್ರಯೋಗಿಸಲು ತಾನೇ ಸ್ವತಃ ಪಾಕಿಸ್ತಾನ ಸೇನೆಗೆ ತರಬೇತಿಯನ್ನು ಸಹ ನೀಡಿತ್ತು. ಈ ಮಧ್ಯೆ ಪಾಕಿಸ್ತಾನ ಕಾಶ್ಮೀರದ ಭಾಗದಲ್ಲಿನ ನಾಗರಿಕರು ತಮಗೆ ಬೆಂಬಲ ನೀಡುತ್ತಾರೆ ಎಂದು ಭಾವಿಸಿ ಹಲವು ಬಾರಿ ವಿಫಲ ದಾಳಿ ನಡೆಸಿ ಮುಖಭಂಗಕ್ಕೀಡಾಗಿತ್ತು. ಕಾಶ್ಮೀರ ಗಡಿಭಾಗದ ಜನರು ಪಾಕಿಸ್ತಾನ ಸೇನೆಗೆ ಬೆಂಬಲ ನೀಡದೆ ಅವರಿಗೆ ವಿರುದ್ಧವಾಗಿ ಭಾರತಕ್ಕೆ ಮತ್ತು ಭಾರತೀಯ ಸೈನಿಕರಿಗೆ ಸಹಾಯ ನೀಡಿದ್ದರು. ಹಲವು ಕಡೆ ಪಾಕಿಸ್ತಾನದ ಸೈನಿಕರನ್ನು ಹಿಡಿಯಲು ಸಹ ಭಾರತೀಯ ಸೇನೆಗೆ ನೆರವಾಗಿದ್ದರು. ಅಸಹನೆಯಿಂದ ಕುದಿಯುತ್ತಿದ್ದ ಪಾಕ್ ಸೇನೆ ಭಾರತದ ಮೇಲೆ ದಾಳಿ ಮಾಡಲು ಸೂಕ್ತ ಸಮಯವನ್ನು ಕಾಯುತ್ತಿತ್ತು. ಅದು ಭಾರತ ಮತ್ತು ಪಾಕ್ ಗಡಿಯಿಂದ ಐದು ಕಿಲೋಮೀಟರ್ ಒಳಗಿರುವ ಖೇಮ್ ಕೆರಾನ್ ಎಂಬ ಚಿಕ್ಕ ಪಟ್ಟಣದ ಮೇಲೆ ದಾಳಿ ನಡೆಸಲು ಯೋಜನೆಯನ್ನು ರೂಪಿಸಿತ್ತು. ಏಕೆಂದರೆ ಖೇಮ್ ಕೆರಾನ್ ಮೇಲೆ ದಾಳಿ ನಡೆಸಿ ಅದನ್ನು ವಶಪಡಿಸಿಕೊಂಡರೆ ಅಲ್ಲಿರುವ ಸಟ್ಲೇಜ್ ಮತ್ತು ಬಿಯಾಸ್ ನದಿಗಳ ಸೇತುವೆಗಳನ್ನು ಹಿಡಿತಕ್ಕೆ ಪಡೆಯಬಹುದು. ಆಗ ಪಂಜಾಬ್ನೊಂದಿಗೆ ಸಂಪರ್ಕ ಭಾರತದಿಂದ ಕಡಿತಗೊಳ್ಳುತ್ತೆ. ನಂತರ ಅಮೃತಸರವನ್ನು ವಶಪಡಿಸಿಕೊಳ್ಳುವುದು ಸುಲಭವಾಗುತ್ತೆ. ಅದು ಮಹತ್ವದ ಗೆಲುವು ಅಂತಲೂ ಅನ್ನಿಸಿಕೊಳ್ಳುತ್ತೆ. ಆ ನಂತರ ಅಮೃತಸರವನ್ನು ವಶಪಡಿಸಿಕೊಂಡ ಮೇಲೆ ದೆಹಲಿಯ ಮೇಲೆ ಆಕ್ರಮಣ ನಡೆಸಿ ದೆಹಲಿಯನ್ನು ವಶಪಡಿಸಿಕೊಳ್ಳುವುದು ಸುಲಭವಾಗುತ್ತೆ ಅಂತ ಪಾಕ್ ಸೇನೆ ಲೆಕ್ಕಾಚಾರ ಮಾಡಿತ್ತು. ಆದರೆ ನಂತರ ನಡೆದದ್ದೇ ಬೇರೆ. ಯಾವ ಅಮೆರಿಕ ನೀಡಿದ್ದ ಆಧುನಿಕ ಟ್ಯಾಂಕರ್ಗಳು, ಆಯುಧಗಳನ್ನು ನಂಬಿ ಪಾಕಿಸ್ತಾನ ಬೀಗುತ್ತಿತ್ತೋ, ಅಷ್ಟೇ ಅಲ್ಲ, ದೊಡ್ಡಣ್ಣನಾಗಿ ಮೆರೆಯುತ್ತಿದ್ದ ಅಮೆರಿಕ ತಾನು ನಿರ್ಮಿಸಿದ ಆಯುಧಗಳನ್ನು ಭಾರತೀಯ ಸೇನೆ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಕೆಲ ಗಂಟೆಗಳಲ್ಲೇ ನಾಶ ಮಾಡಿ ಅಮೆರಿಕದ ಗರ್ವಭಂಗವನ್ನು ಮಾಡಿತ್ತು. ಈ ಯುದ್ಧ ಭಾರತೀಯ ಸೇನೆಯ ಅದಮ್ಯ ಸಾಹಸ, ಅಪ್ರತಿಮ ಶೌರ್ಯ ಪರಾಕ್ರಮಗಳಿಗೆ ಸಾಕ್ಷಿಯಾಗಿತ್ತು. ಕೆಲ ವರ್ಷಗಳ ಹಿಂದಷ್ಟೇ ಚೀನಾದೊಂದಿಗಿನ ಯುದ್ಧದಲ್ಲಿ ಬಂದೂಕಿಗೆ ಸರಿಯಾಗಿ ಬೇಕಾಗುವಷ್ಟು ಬುಲೆಟ್ಗಳು ಇಲ್ಲದೆ, ಸರಿಯಾದ ಯುದ್ಧೋಪಕರಣಗಳಿಲ್ಲದೆ, ಹಿಮಾಲಯದ ಕೊರೆವ ಚಳಿಗಳಲ್ಲಿ ಧರಿಸಲು ಉಡುಪುಗಳು, ಕಪ್ಪು ಕನ್ನಡಕಗಳು, ಧರಿಸಲು ಸರಿಯಾದ ಶೂಗಳು, ಸರಿಯಾದ ಸಮವಸ್ತ್ರಗಳಿಲ್ಲದೆಯೂ ಸಹ ತನ್ನ ಮಾತೃಭೂಮಿಯ ಮೇಲಿನ ಪ್ರೀತಿಯಿಂದ, ಅಪ್ರತಿಮ ಶೌರ್ಯ ಪರಾಕ್ರಮಗಳಿಂದ ಭಾರತದ ಕೇವಲ ಹತ್ತು ಸಾವಿರ ಸೈನಿಕರು ಚೀನಾದ ಎಂಬತ್ತು ಸಾವಿರ ಸೈನಿಕರೊಂದಿಗೆ ವೀರೋಚಿತವಾಗಿ ಸೆಣಸಿದ್ದನ್ನು ಇಡೀ ಜಗತ್ತು ಕಂಡು ಬೆಕ್ಕಸ ಬೆರಗಾಗಿತ್ತು. ಸೇನೆಯ ಶೌರ್ಯ, ಪರಾಕ್ರಮ, ವೀರತ್ವದ ಪರಿಚಯ ಜಗತ್ತಿಗೆ ಆಗಿತ್ತು. ಪಾಕಿಸ್ತಾನ ಮಾತ್ರ ಇದನ್ನೆಲ್ಲ ಮರೆತು ಅಮೆರಿಕದ ಆಯುಧಗಳನ್ನು ಹೊಂದಿದ್ದೇನೆಂದು ಅತಿಯಾದ ಆತ್ಮವಿಶ್ವಾಸವನ್ನು ಹೊಂದಿತ್ತು. ಸಾವಿರದ ಒಂಬೈನೂರ ಅರವತ್ತೆರಡರ ಚೀನಾದೊಂದಿಗಿನ ಯುದ್ಧದಲ್ಲಿ ಆದ ಹಿನ್ನಡೆಯಿಂದ ಭಾರತವು ತನ್ನ ರಕ್ಷಣಾ ಬಜೆಟನ್ನು ಮುನ್ನೂರು ಕೋಟಿಯಿಂದ ಎಂಟುನೂರು ಕೋಟಿಗಳಿಗೆ ಏರಿಸಿತು. ಆಗ ಪ್ರಧಾನಿಯಾಗಿದ್ದವರು ಉಕ್ಕಿನ ಮನುಷ್ಯ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು. ನೆಹರು ಆಗ ತಾನೇ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ತೀರಿಕೊಂಡಿದ್ದರು. ಅವರ ನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಭಾರತದ ಪ್ರಧಾನಿಯಾದರು. ಭಾರತದ ಮೇಲೆ ದಾಳಿಗೆ ಸಮಯ ಕಾಯುತ್ತಿದ್ದ ಪಾಕಿಸ್ತಾನ ಭಾರತದ ಮೇಲೆ ದಾಳಿಯನ್ನು ಆರಂಭ ಮಾಡಿತು. ಆ ಸಮಯದಲ್ಲಿ ಆಯೂಬ್ ಖಾನ್ ಪಾಕಿಸ್ತಾನದ ಜನರಲ್ ಆಗಿದ್ದರು ಹಾಗೂ ಖೇಮ್ಕೆರಾ ಮೇಲಿನ ದಾಳಿಯ ನೇತೃತ್ವವನ್ನು ಮೇಜರ್ ಜನರಲ್ ನಾಸಿರ್ ಅಹಮದ್ ಖಾನ್ ವಹಿಸಿಕೊಂಡಿದ್ದರು. ಪಾಕಿಸ್ತಾನ ಸೇನೆ ಅದರ ಯೋಜನೆಯಂತೆ ಖೇಮ್ಕೆರಾ ಪ್ರದೇಶದ ಮೇಲೆ ದಾಳಿ ಮಾಡಿ ಅದನ್ನು ವಶಪಡಿಸಿಕೊಂಡು ಮುನ್ನುಗ್ಗುತ್ತೆ. ಮಧ್ಯದಲ್ಲಿ ಭಾರತವು ಅಲ್ಲಲ್ಲಿ ಪ್ರತಿದಾಳಿ ನಡೆಸಿದರೂ ಸಹ ಅದು ಸಾಕಾಗುವುದಿಲ್ಲ. ಅತೀವ ಆತ್ಮವಿಶ್ವಾಸದಿಂದ ಪಾಕಿಸ್ತಾನ ಸೇನೆ ತನ್ನ ಹನ್ನೊಂದನೆಯ ಇನ್ಫೆಂಟ್ರಿ ಡಿವಿಷನ್, ಒಂದನೆಯ ಆರ್ಮರ್ಡ್ ಡಿವಿಷನ್ ಹಾಗೂ ಅಮೆರಿಕದ ಅತ್ಯಾಧುನಿಕ M forty seven, M forty eight tank regiment, Pak ಸೇನೆಯ ಪದಾತಿ ದಳ ಹಾಗೂ ನೂರ ನಲವತ್ತಕ್ಕೂ ಹೆಚ್ಚು ಟ್ಯಾಂಕರ್ಗಳೊಂದಿಗೆ ಭಾರತದ ಪ್ರತಿರೋಧವನ್ನು ಲೆಕ್ಕಿಸದೆ ಭಾರತದ ಗಡಿಯಿಂದ ಹಲವಾರು ಕಿಲೋಮೀಟರ್ಗಳ ಒಳಗೆ ನುಗ್ಗಿತ್ತು.
ಪಾಕ್ ಸೇನೆ ದಾರಿಯುದ್ದಕ್ಕೂ ಹಲವು ಪ್ರದೇಶಗಳನ್ನು ವಶಪಡಿಸಿಕೊಂಡು ಅಜಾಲ್ ಉತ್ತರ್ ಪ್ರದೇಶದ ಬಳಿ ಬರುವ ಹೊತ್ತಿಗೆ ಸೆಪ್ಟೆಂಬರ್ ಒಂಬತ್ತು ಮಧ್ಯರಾತ್ರಿಯಾಗಿತ್ತು. ಬ್ರಿಗೇಡಿಯರ್ ಥಾಮಸ್ ಕೆ ಯೋಗಿರಾಜ್ ಅವರ ನೇತೃತ್ವದಲ್ಲಿ ಯುದ್ಧತಂತ್ರವನ್ನು ಹೆಣೆಯಲಾಯಿತು. ಯುದ್ಧತಂತ್ರದ ಪ್ರಕಾರ ಹಾರ್ಸ್ ಶೂ ಶೇಪ್ ಮಾದರಿಯ ಅಂದರೆ ಕುದುರೆ ಕಾಲಿನ ಲಾಳಾಕಾರದ ಆಕೃತಿಯ ಮಾದರಿಯಲ್ಲಿ ವ್ಯೂಹವನ್ನು ಹೆಣೆಯಲಾಯಿತು. ಪಾಕ್ ಸೇನೆ ಪಂಜಾಬ್ ಪ್ರಾಂತ್ಯದಲ್ಲಿ ಕಬ್ಬಿನ ಗದ್ದೆಗಳ ಮುಖಾಂತರ ಹಾದು ಹೋಗಬೇಕಿತ್ತು. ಪಾಕ್ ಸೇನೆಯ ನೆತ್ತರು ಹರಿಸಲು ಭಾರತೀಯ ಸೇನೆಯ ನಾಲ್ಕನೇ ಮೌಂಟೇನ್ ಡಿವಿಷನ್ನಿನ ಯೋಧರು ಸಿದ್ಧರಾಗಿದ್ದರು. ದಾಳಿಯ ನೇತೃತ್ವವನ್ನು ಮೇಜರ್ ಜನರಲ್ ಗುರುಬಕ್ಷ್ ಸಿಂಗ್ ಅವರು ವಹಿಸಿದ್ದರು ಹಾಗೂ ಬ್ರಿಗೇಡಿಯರ್ ಥಾಮಸ್ ಯೋಗಿರಾಜ್ರವರ ಆದೇಶಕ್ಕಾಗಿ ಕಾದು ಕುಳಿತರು. ರಣತಂತ್ರದ ಪ್ರಕಾರ ಸಮೀಪದ ಅಣೆಕಟ್ಟುಗಳಿಂದ ಕಬ್ಬಿನ ಗದ್ದೆಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಹರಿಸಲಾಗಿತ್ತು. ಭಾರತದ ಬಳಿ ಎಂ ಸೆವೆನ್ ಎರಡನೇ ಮಹಾಯುದ್ಧ ಕಾಲದ ಸೆಂಚುರಿಯನ್ ಟ್ಯಾಂಕರ್ಗಳ ಮೂರು ಸ್ಕ್ವಾಡ್ರನ್ಗಳು ಇದ್ದವು. ಒಂದು ಸ್ಕ್ವಾಡ್ರನ್ ಅಂದರೆ ಹದಿನಾಲ್ಕು ಟ್ಯಾಂಕರ್ಗಳು ಇರುತ್ತವೆ. ಭಾರತದ ನಲವತ್ತೆರಡು ಟ್ಯಾಂಕ್ಗಳು ಪಾಕಿಸ್ತಾನದ ಅಮೆರಿಕ ನಿರ್ಮಿತ ನೂರ ನಲವತ್ತಕ್ಕೂ ಅಧಿಕ ಟ್ಯಾಂಕ್ಗಳ ದಾಳಿಯನ್ನು ಎದುರಿಸಲು ಸಜ್ಜಾಗಿ ನಿಂತಿತ್ತು. ಅಮೆರಿಕದ ಪ್ರಕಾರ ಈ ಟ್ಯಾಂಕರ್ಗಳು ಸೋಲರಿಯದೆ ಅಜೇಯವಾಗುಳಿದಿದ್ದವು. ವಿಶ್ವದ ಬೇರೆಲ್ಲ ಟ್ಯಾಂಕರ್ಗಳಿಗಿಂತ ಬಲಿಷ್ಠವಾಗಿದ್ದು, ಸುಧಾರಿತ ಫೈರ್ ಪವರ್, ಅತ್ಯುತ್ತಮ ರಕ್ಷಾ ಕವಚಗಳು ಹಾಗೂ ಪ್ರತಿ ದಾಳಿಗೆ ನೈಂಟಿ ಎಂಎಂನ ಬಲಶಾಲಿ ಗನ್ನುಗಳನ್ನು ಹೊಂದಿದ್ದವು. ಅತಿ ಹೆಚ್ಚು ಸ್ಫೋಟಕಗಳನ್ನು ಹೊತ್ತೊಯ್ಯಬಲ್ಲ ಹಾಗೂ ಮದ್ದುಗುಂಡುಗಳನ್ನು ನಿಖರವಾಗಿ ಹಾರಿಸಬಲ್ಲದಾಗಿತ್ತು. ಆದರೆ ಭಾರತದ ಬಳಿ ಮಾತ್ರ ಎರಡನೇ ಮಹಾಯುದ್ಧ ಕಾಲದ ಎಂ ಕೆ ಸೆವೆನ್ ಸೆಂಚುರಿಯನ್ ಟ್ಯಾಂಕ್ಗಳು ಇದ್ದವು. ಸೆಪ್ಟೆಂಬರ್ ಒಂಬತ್ತು ಬೆಳಗಿನ ಜಾವ ಮೂರರಿಂದ ನಾಲ್ಕು ಗಂಟೆಯ ಸುಮಾರಿಗೆ ಪಾಕ್ ಸೇನೆ ತನ್ನ ನೂರ ನಲವತ್ತಕ್ಕೂ ಅಧಿಕ ಟ್ಯಾಂಕರ್ಗಳಿಂದ ಅಜಲ್ ಉತ್ತರ್ ಪ್ರದೇಶದ ಮೇಲೆ ದಾಳಿ ನಡೆಸಲು ಮುನ್ನುಗ್ಗಿತ್ತು. ಮುನ್ನುಗ್ಗುವ ಸಂದರ್ಭದಲ್ಲಿ ಕಬ್ಬಿನ ಗದ್ದೆಗಳ ಬಳಿ ಬಂದಿತ್ತು. ಮೊದಲೇ ಎದೆಯೆತ್ತರಕ್ಕೆ ಬೆಳೆದಿದ್ದ ಕಬ್ಬಿನ ಗದ್ದೆಗಳ ಮಧ್ಯೆ ಶತ್ರುವಿನ ನೆತ್ತರು ಕುಡಿಯಲು ಕಾದು ಕುಳಿತಿದ್ದ ಭಾರತೀಯ ಸೇನೆ ರಣಘೋಷವನ್ನು ಝೇಂಕರಿಸುತ್ತಾ ಶತ್ರುಗಳ ಮೇಲೆ ದಾಳಿ ಎಸಗಿತು. ಭಾರತೀಯ ಸೈನಿಕರು ಮೊದಲೇ ರೂಪಿಸಿದ ಯೋಜನೆಯಂತೆ ಆಂಟಿ ಟ್ಯಾಂಕ್ ಮೈನ್ಗಳನ್ನು ನೆಲದೊಳಗೆ ಹುದುಗಿಸಿಟ್ಟಿದ್ದರು. ಲಾಳಾಕೃತಿಯ ವ್ಯೂಹ ರಚನೆ ಮಾಡಿ ಶತ್ರುವನ್ನು ಸುತ್ತುವರೆದು ಭಾರತೀಯ ಸೇನೆ ಶತ್ರು ಸಂಹಾರವನ್ನು ಆರಂಭಿಸಿತು. ಮೇಜರ್ ಜನರಲ್ ಗುರುಬಕ್ಷ್ ಸಿಂಗರ ಆದೇಶದಂತೆ ಭಾರತೀಯ ಸೈನಿಕರ ದಾಳಿ ಶುರುವಾಯಿತು. ಕಬ್ಬಿನ ಗದ್ದೆಗಳ ಮಧ್ಯದಿಂದ ಬುಲೆಟ್ಗಳು ನುಗ್ಗಿ ಶತ್ರುಗಳ ಎದೆಗೆ, ಹಣೆಗೆ ಚುಂಬಿಸತೊಡಗಿದವು. ಹಠಾತ್ ದಾಳಿಯಿಂದ ಪಾಕ್ ಸೇನೆ ಗಲಿಬಿಲಿಗೊಂಡಿತ್ತು.
ಮೊದಲೇ ಭೂಮಿಯಲ್ಲಿ ಹುದುಗಿಸಿಟ್ಟಿದ್ದ ಆಂಟಿ ಮೈನ್ಗಳ ಮೇಲೆ ಪಾಕ್ ಟ್ಯಾಂಕ್ಗಳು ಹರಿದು ಸ್ಫೋಟಗೊಂಡು ಬಹಳಷ್ಟು ಟ್ಯಾಂಕ್ಗಳು ನಾಶವಾದವು. ಮುನ್ನಡೆಯುತ್ತಾ ಬಂದ ಮಿಕ್ಕ ಟ್ಯಾಂಕ್ಗಳು ಕಬ್ಬಿನ ಗದ್ದೆಗಳಲ್ಲಿ ಮೊದಲೇ ಹರಿಸಿದ ನೀರಿನಿಂದ ಕೆಸರುಮಯವಾಗಿದ್ದ ಗದ್ದೆಗಳಲ್ಲಿ ಸಿಲುಕಿ ಹೂತುಹೋದವು. ಮುಂದಕ್ಕೂ ಚಲಿಸಲೂ ಆಗದೆ ನಿಸ್ಸಹಾಯಕವಾದ ಅಮೆರಿಕದ ಅತ್ಯಾಧುನಿಕ, ಸೋಲರಿಯದ, ಅಜೇಯವಾಗುಳಿದಿದ್ದ ಟ್ಯಾಂಕರ್ಗಳನ್ನು ಧ್ವಂಸ ಮಾಡಲು ಭಾರತೀಯ ಸೇನೆಗೆ ಕಷ್ಟವಾಗಲಿಲ್ಲ. ಅಮೆರಿಕದ ಬಲಿಷ್ಠ ಅತ್ಯಾಧುನಿಕ ಟ್ಯಾಂಕುಗಳನ್ನು ನೋಡು ನೋಡುತ್ತಿದ್ದಂತೆ ಭಾರತೀಯ ಸೈನಿಕರು ದಾಳಿ ನಡೆಸಿ ನಾಶ ಮಾಡತೊಡಗಿದರು. ಪಾಕಿಸ್ತಾನದ ಟ್ಯಾಂಕ್ಗಳು ಹೊತ್ತಿ ಉರಿದವು.
ಬೆಳಗಿನ ಹೊತ್ತಿಗೆ ಭಾರತೀಯ ಸೈನಿಕರಿಂದ ಶತ್ರು ಸಂಹಾರದ ಅಂತ್ಯವಾಗಿತ್ತು.
ಪಾಕಿಸ್ತಾನದ ಟ್ಯಾಂಕ್ಗಳು ಸುಟ್ಟು ಕರಕಲಾಗಿದ್ದವು. ಶತ್ರು ಪಾಕಿಸ್ತಾನಿ ಸೈನಿಕರ ರುಂಡಮುಂಡಗಳೆಲ್ಲ ಟ್ಯಾಂಕರ್ಗಳ ಮೇಲೆ ಚೆಲ್ಲಾಡಿದ್ದವು. ಅಳಿದುಳಿದ ಪಾಕ್ ಸೈನಿಕರು ಮಿಕ್ಕ ಟ್ಯಾಂಕ್ಗಳನ್ನು ಅಲ್ಲಿಯೇ ಬಿಟ್ಟು ಓಡತೊಡಗಿದರು. ಶತ್ರುವಿನ ನೆತ್ತರು ಹರಿದು ಕಬ್ಬಿನ ಗದ್ದೆಯು ಕೆಂಪಗಾಗಿತ್ತು. ಪಾಕಿಸ್ತಾನವು ಈ ಯುದ್ಧದಲ್ಲಿ ತನ್ನ ನೂರಕ್ಕೂ ಅಧಿಕ ಟ್ಯಾಂಕುಗಳನ್ನು ಕಳೆದುಕೊಂಡಿತ್ತು. ಪ್ರತಿಯಾಗಿ ಭಾರತ ಕಳೆದುಕೊಂಡಿದ್ದು ಹತ್ತು ಟ್ಯಾಂಕ್ಗಳನ್ನಷ್ಟೇ. ಪಾಕಿಸ್ತಾನದ ನಲವತ್ತು ಟ್ಯಾಂಕುಗಳನ್ನು ಭಾರತೀಯ ಸೇನೆ ವಶಪಡಿಸಿಕೊಂಡಿತ್ತು. ಈ ಯುದ್ಧದಲ್ಲಿ ಅಪ್ರತಿಮ ಪರಾಕ್ರಮ ಮೆರೆದಿದ್ದ ಅಬ್ದುಲ್ ಹಮೀದ್ ಅವರು ಜೀಪಿನಲ್ಲೇ ಮಿಂಚಿನಂತೆ ಸಂಚರಿಸುತ್ತಾ ಶತ್ರುಗಳ ಏಳು ಟ್ಯಾಂಕುಗಳನ್ನು ಒಬ್ಬರೇ ಒಡೆದು ನಾಶ ಮಾಡಿದ್ದರು. ಅವರಿಗೆ ಭಾರತ ಸರ್ಕಾರ ಮರಣೋತ್ತರವಾಗಿ ಪರಮವೀರ ಚಕ್ರವನ್ನು ನೀಡಿ ಗೌರವಿಸಿತ್ತು. ಭಾರತೀಯ ಸೇನೆಯ ಅದಮ್ಯ ಸಾಹಸ, ಶೌರ್ಯ, ಪರಾಕ್ರಮಗಳನ್ನು ಇಡೀ ವಿಶ್ವವೇ ಬೆರಗಾಗಿ ನೋಡುತ್ತಿದ್ದರೆ, ಅಮೆರಿಕ ಮಾತ್ರ ತನ್ನ ಬಲಿಷ್ಠ ಟ್ಯಾಂಕರ್ಗಳನ್ನು ಭಾರತೀಯ ಸೇನೆ ಸುಲಭವಾಗಿ ಧ್ವಂಸಗೊಳಿಸಿದ್ದನ್ನು ನೋಡಿ ತೀವ್ರ ಮುಖಭಂಗಕ್ಕೀಡಾಗಿತ್ತು. ಬಳಿಕ ಆ ಪ್ರದೇಶದಲ್ಲಿ ಪ್ಯಾಟನ್ ನಗರವನ್ನು ನಿರ್ಮಿಸಲಾಯಿತು. ಅದನ್ನು ಟ್ಯಾಂಕರ್ಗಳ ಗ್ರೇವ್ ಯಾರ್ಡ್ ಅಂತ ಕರೀತಾರೆ. ನಾಶಗೊಂಡ ಟ್ಯಾಂಕರ್ಗಳನ್ನು ಹಾಗೂ ವಶಪಡಿಸಿಕೊಂಡ ಟ್ಯಾಂಕರ್ಗಳನ್ನು ಅಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಭಾರತೀಯ ಸೇನೆಯ ಪರಾಕ್ರಮವೇನೆಂಬುದು ಈ ಮ್ಯೂಸಿಯಂಗೆ ಹೋದರೆ ತಿಳಿಯುತ್ತೆ.